ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ಹೊಂಗೆ ಗಿಡದ ಬಗ್ಗೆ ಪರಿಚಯ ಮಾಡಿಕೊಡೋದಕ್ಕೆ ಬಂದಿದ್ದೀನಿ. ಸೊ ನೋಡಿ, ಇದೇ ಆ ಒಂದು ಹೊಂಗೆ ಗಿಡ, ಹೊಂಗೆ ಮರ. ಸೊ ಇದು ತುಂಬ ದೊಡ್ಡ ಮರವಾಗಿ ಬೆಳೀತದೆ. ಸೊ ನೋಡಿ, ಈ ಒಂದು ಎಲೆ ಏನಿದೆ ತುಂಬ ಒಂದು ಕಾಂಪೋಸ್ಟ್ ಗೊಬ್ಬರಕ್ಕೆ ತುಂಬ ಉಪಯುಕ್ತ ಆಗಿರ್ತಕ್ಕಂಥ ಒಂದು ಸಸ್ಯದ ಒಂದು ಎಲೆಗಳು ಇದು. ಸೊ ಮೊದಲನೇದಾಗಿ ಇದರ ಒಂದು ನಿದರ್ಶನ ಏನಪ್ಪ, ಇದರ ಒಂದು ಮಾಹಿತಿ ಏನಪ್ಪ ಅಂದರೆ, ಸೊ ಇದು ಗಾತ್ರದಲ್ಲಿ ತುಂಬ ದೊಡ್ಡದಾಗಿ ಬೆಳೀತದೆ. ಆಮೇಲೆ ತಂಪು, ಈ ಮರದಲ್ಲಿ ಹೆಚ್ಚು ತಣ್ಣನೆಯ ವಾತಾವರಣ ಈ ಮರದಡಿ ಕೂತ್ಕೊಂಡ್ರೆ ಸೊ ನಮಗೆ ಅನುಭವ ಆಗುತ್ತೆ. ಸೊ ಅದನ್ನು ಹೊರತುಪಡಿಸಿ ಇದರಿಂದ ಆಗುತ್ತಕ್ಕಂಥ ಅನುಕೂಲಗಳು, ಉಪಯೋಗಗಳು ಅಂತ ಕೇಳೋದಾದರೆ, ಸೊ ಮೊದಲನೇದಾಗಿ ಫಸ್ಟ್ ಆಫ್ ಆಲ್ ಮುಂಚೆ ಪ್ರತಿಯೊಂದು ಮನೆಯಲ್ಲೂ ಆ ಒಲೆಗಳು ಇರ್ತಿದ್ವು. ಸೊ ಆ ಒಲೆಗಳಿಗೆ ಉರುವಲಾಗಿ ಈ ಒಂದು ಸೌದೆಗಳನ್ನ ಉಪಯೋಗಿಸ್ತಿದ್ರು. ಸೆಕೆಂಡ್ ಒನ್, ಆಗಲೇ ಹೇಳ್ದಂಗೆ, ಸೊ ಇದನ್ನು ಒಂದು ತೋಟ, ಹೊಲ, ಗದ್ದೆಗಳಿಗೆ ಗೊಬ್ಬರವಾಗಿ ಸಹ ಈ ಒಂದು ಎಲೆ ಇರ್ಬೋದು, ಕೆಳಗಡೆ ಬಿದ್ದಿರ್ತಕ್ಕಂಥ ಕಸ ಇರ್ಬೋದು, ಅದನ್ನು ಉಪಯೋಗ ಮಾಡ್ತಿದ್ರು. ನಂಬರ್ ತ್ರೀ, ಇದರಲ್ಲಿ ಬಿಡ್ತಕ್ಕಂಥ ಕಾಯಿನ ಸೊ ಚೆಚ್ಚಿ ಅದರ ಬೀಜದಿಂದ ಎಣ್ಣೆ ತೆಗೆದು ಪ್ರತಿಯೊಂದು ಮನೆಗಳಲ್ಲೂ ಒಂದು ದೀಪ, ಅಣತೆ, ಆ ಅಣತೆನ ಉರಿಸೋದಕ್ಕೆ ಒಂದು ಯೂಸ್ ಮಾಡ್ತಾರೆ. ಸೊ ಈ ಒಂದು ಹೊಂಗೆ ಮರದ ಎಣ್ಣೆನ, ಸೊ ಹೊಂಗೆ ಮರದ ಎಣ್ಣೆನ ಯೂಸ್ ಮಾಡೋದ್ರಿಂದ ಸೊ ಅವರು ಮನೆಗಳಲ್ಲಿ ಯಾವುದೇ ರೀತಿ ಆ ಒಂದು ದೀಪದ ಬೆಳಕಲ್ಲಿ ಆ ಒಂದು ಹೊಗೆ ಆಗಲಿ ಏನೂ ಇರ್ತಿರಲಿಲ್ಲ. ಸೊ ಅದಕ್ಕೆ ಒಂದು ಅದರದ್ದೇ ಆದಂಥ ಒಂದು ಲಾಜಿಕ್ ಇತ್ತು. ಮಣ್ಣಿನ ಅಣತೆಯಲ್ಲಿ ದೀಪ ಉರಿಸೋದ್ರಿಂದ ಮನೆಗೆ ಆಗ್ತಕ್ಕಂಥ ಅನುಕೂಲ ಏನಂತ ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಈ ಒಂದು ಹೊಂಗೆ ಎಣ್ಣೆಯಿಂದ ಆ ಒಂದು ಅಣತೆಯನ್ನು ಹಚ್ತಾಯಿದ್ರು. ಸೊ ಅದನ್ನು ಹೊರತುಪಡಿಸಿ ಈ ಒಂದು ಹೊಂಗೆ ಮರ ಮಾರ್ಚಿ ಏಪ್ರಿಲ್ ತಿಂಗಳಲ್ಲಿ ಬಹುಬೇಗ ಎಲೆಗಳನ್ನ ಉದುರಿಸಿ ಒಂದು ಹೊಸ ಎಲೆನ ಚಿಗುರಿಸ್ತದೆ. ಆ ಸಂದರ್ಭದಲ್ಲಿ ಯಥೇಚ್ಛವಾದಂಥ ಬಿಸಿಲಿದ್ದಂಥ ಸಂದರ್ಭದಲ್ಲಿ ಆಲ್ಮೋಸ್ಟ್ ತೊಂಬತ್ತು ಪರ್ಸೆಂಟ್ ಜನ ಈ ಒಂದು ಹೊಂಗೆಯ ಮರ ಮರದ ನೆರಳನ್ನೇ ಹುಡುಕ್ತಾರೆ. ಸೊ ಯಾಕಂದರೆ ಅದು ತುಂಬ ತಂಪಾದ ವಾತಾವರಣದಲ್ಲಿ ಇರುತ್ತೆ ಅಂತ ಆ ಒಂದು ಕಾರಣಕ್ಕೆ. ಸೊ ಇದಿಷ್ಟು ಈ ಒಂದು ಹೊಂಗೆ ಮರದ ಒಂದು ಪರಿಚಯ. ದಯವಿಟ್ಟು ಈ ಒಂದು ಪರಿಚಯದ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.